ಕಾರ್ಯಕರ್ತರ ಒತ್ತಡಕ್ಕೆ ಭಾವುಕರಾದ ಅನಂತಕುಮಾರ್, ಚುನಾವಣಾ ಸ್ಪರ್ಧೆಯ ಬಗ್ಗೆ ನಿರ್ಧರಿಸಲು ಸಮಯಾವಕಾಶ ಕೇಳಿದ ಸಂಸದ, ರಾಮ ಮಂದಿರ ಉದ್ಘಾಟನೆ ನಂತರ ನಿರ್ಧಾರ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ವೈಯಕ್ತಿಕ ಹಾಗೂ ಆರೋಗ್ಯದ ಸಮಸ್ಯೆಯ ಕಾರಣದಿಂದ ರಾಜಕಾರಣದಿಂದ ದೂರವಿರುವ ತೀರ್ಮಾನ ಮಾಡಿದ್ದೆ. ಆದರೆ ಮುಂಬರುವ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವಂತೆ ಕಾರ್ಯಕರ್ತರ ವಲಯದಿಂದ ಹೆಚ್ಚು ಒತ್ತಡ ಬರುತ್ತಿದೆ. ಕಳೆದ ನಾಲ್ಕೈದು ದಿನಗಳಿಂದ ಜಿಲ್ಲೆಯ ವಿವಿಧ ಭಾಗದಿಂದ ಕಾರ್ಯಕರ್ತರು ಆಗಮಿಸಿ ಬರುವ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ಒತ್ತಾಯಿಸುತ್ತಿದ್ದು, ಈ ವಿಷಯವಾಗಿ ನಾನಿನ್ನೂ ಯಾವುದೇ ತೀರ್ಮಾನವನ್ನು ಮಾಡಿಲ್ಲ. ಕಾರ್ಯಕರ್ತರ ಅಭಿಪ್ರಾಯದ ಬಗ್ಗೆ ನಿರ್ಧರಿಸಲು ಸಮಯ ಬೇಕು ಎಂದು ಸಂಸದ ಅನಂತಕುಮಾರ್ ಹೆಗಡೆ ಸ್ಪಷ್ಟಪಡಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವಂತೆ ಪಕ್ಷದ ಕಾರ್ಯಕರ್ತರು, ಸಂಘಟನೆಯ ಪ್ರಮುಖರು, ಅಭಿಮಾನಿಗಳು ನಗರದ ಕೆಎಚ್ಬಿ ಕಾಲೋನಿಯಲ್ಲಿರುವ ತಮ್ಮ ನಿವಾಸಕ್ಕೆ ಭಾನುವಾರ ಆಗಮಿಸಿ ಒತ್ತಡ ಹಾಕಿದ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಕ್ಷೇತ್ರದ ಅಭಿವೃದ್ಧಿಗೆ ಯಾವುದನ್ನು ಮಾಡಬೇಕು ಅದನ್ನು ಬಿಟ್ಟು ರಾಜಕಾರಣದ ಇತರೆ ಚಟುವಟಿಕೆಯಲ್ಲಿ ಭಾಗವಹಿಸುತ್ತಿಲ್ಲ. ಅದರಲ್ಲೂ ಹಿಂದಿನ ಚುನಾವಣೆ ಬಳಿಕ ಮುಂಬರುವ ಚುನಾವಣೆಯಲ್ಲಿ ಸ್ಪರ್ಧಿಸದಿರಲು ಗಟ್ಟಿ ನಿಲುವನ್ನು ತೆಗೆದುಕೊಂಡಿದ್ದೇನೆ. ಈ ವಿಷಯವಾಗಿ ಪಕ್ಷದ ಕೆಳಹಂತದಿಂದ ಹೈಕಮಾಂಡ್ ಮಟ್ಟದಲ್ಲಿಯೂ ಗೊತ್ತಿದೆ, ಅದೇ ಪ್ರಕಾರದಲ್ಲಿ ನಡೆದುಕೊಂಡಿದ್ದೇನೆ ಎಂದರು. ರಾಜಕೀಯದಿಂದ ದೂರ ಇರುವ ತೀರ್ಮಾನದ ಹಿಂದೆ ಬಲವಾದ ಕಾರಣವಿತ್ತು. ಅದು ನನ್ನ ವೈಯಕ್ತಿಕ ಕಾರಣಗಳೇ ಹೊರತು ಹೊರಗಿನ ಯಾವುದೇ ಕಾರಣವಾಗಿರಲಿಲ್ಲ ಎಂದರು. ಕಳೆದ ವಿಧಾನಸಭಾ ಚುನಾವಣೆಯ ನಂತರ ಕಾರ್ಯಕರ್ತರಿಂದ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು ಎಂದು ಬಲವಾದ ಬೇಡಿಕೆ ಬರುತ್ತಿದೆ. ಕಾರ್ಯಕರ್ತರ ಅಭಿಪ್ರಾಯದ ವಿರುದ್ಧ ಹೋಗುವ ಸ್ಥಿತಿಯಲ್ಲಿ ಇಲ್ಲ. ಆದರೂ ಬದಲಾಗುತ್ತಿರುವ ಪರಿಸ್ಥಿತಿ, ರಾಜಕೀಯ ಸನ್ನಿವೇಶದಲ್ಲಿ ಸಮಯ ಮುಂದಿನ ದಿನಗಳಲ್ಲಿ ಹೇಗೆ ತೆಗೆದುಕೊಂಡು ಹೋಗುತ್ತದೆ ನೋಡಬೇಕು. ಸಂಘಟನೆ, ಪಕ್ಷದ ಕಾರ್ಯಕರ್ತರು ಏನು ನಿರ್ಧಾರ ತೆಗೆದುಕೊಳ್ಳುತ್ತಾರೆ ನೋಡೋಣ. ಬಿಜೆಪಿ ಗೆಲ್ಲಿಸುವುದೇ ನಮ್ಮ ಗುರಿ. ನನಗೆ ಯಾವುದೇ ನಾಟಕ ಮಾಡುವ ಅಗತ್ಯವಿಲ್ಲ ಎಂದು ಮಾರ್ಮಿಕವಾಗಿ ತಿಳಿಸಿದರು. ಪಕ್ಷದ ಕಾರ್ಯಕರ್ತರು ವೈಯಕ್ತಿಕವಾಗಿ ನಮ್ಮಿಂದ ಯಾವುದನ್ನು ನಿರೀಕ್ಷೆ ಮಾಡಲಿಲ್ಲ. ಅವರದ್ದು ನಮ್ಮದು ವಿಶೇಷವಾದ ಬಾಂಧವ್ಯ, ಪ್ರೀತಿ, ಅದನ್ನು ಹೇಳಲು ಸಾಧ್ಯವಿಲ್ಲ. ಅವರೆಲ್ಲರ ಭಾವನೆ, ಪ್ರೀತಿ, ವಿಶ್ವಾಸ ಮುಂದಿನ ದಿವಸದಲ್ಲಿ ಯಾವ ರೀತಿ ಬದಲಾವಣೆ ತಿರುವು ಪಡೆಯುತ್ತದೋ ಗೊತ್ತಿಲ್ಲ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದರು. ಕಳೆದ ಕೆಲವು ವರ್ಷಗಳಿಂದ ಪಕ್ಷ ಹಾಗೂ ರಾಜಕಾರಣದಿಂದ ದೂರವಿದ್ದ ಸಂಸದ ಅನಂತಕುಮಾರ್ ಹೆಗಡೆ ಅವರ ಮನೆಯಲ್ಲಿ ಕಾರ್ಯಕರ್ತರ ದಂಡೇ ನೆರೆದಿತ್ತು. ಸಿದ್ದಾಪುರ, ಹೊನ್ನಾವರ, ಭಟ್ಕಳ ಭಾಗದಿಂದ ಅವರ ಅಭಿಮಾನಿಗಳ ದಂಡು ಪ್ರತ್ಯೇಕವಾಗಿ ಆಗಮಿಸಿದ್ದು, ಮುಂಬರುವ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲು ಹಿಂಜರಿಯಬಾರದು, ಪಕ್ಷ ಸಂಘಟನೆ ಒಪ್ಪಿದರೆ ನಿಲ್ಲುವುದಕ್ಕೆ ಯಾವುದೇ ಕಾರಣಕ್ಕೂ ಹಿಂದೇಟು ಹಾಕಬಾರದು ಎಂದು ಒತ್ತಾಯಿಸಿದರು. ಮುಂದಿನ ಮೋದಿಯವರ ಸರ್ಕಾರದಲ್ಲಿ ನೀವಿರಬೇಕು, ಮೋದಿಯವರ ಕೈ ಬಲಪಡಿಸಬೇಕು. ಜಿಲ್ಲೆಯ ಹಿಂದೂಗಳ ಸುರಕ್ಷತೆಯ ದೃಷ್ಟಿಯಿಂದ ನಿಮ್ಮ ಸ್ಪರ್ಧೆ ನಮಗೆ ಅನಿವಾರ್ಯ ಎಂದು ಹಕ್ಕೊತ್ತಾಯ ಮಾಡಿದರು.
ಇದಕ್ಕೆ ಪ್ರತಿಕ್ರಿಯಿಸಿದ ಅನಂತಕುಮಾರ್ ಹೆಗಡೆ, ನಾನು ಚುನಾವಣೆಗೆ ಸ್ಪರ್ಧಿಸುತ್ತೇನೆ ಎಂದು ಈಗಲೇ ಹೇಳಲು ಸಾಧ್ಯವಿಲ್ಲ. ಆ ಬಗ್ಗೆ ತೀರ್ಮಾನಿಸಲು ತನಗೆ ಇನ್ನು ಕೆಲವು ದಿನ ಸಮಯ ಬೇಕಿದೆ ಎಂದರು. ಅಯೋಧ್ಯೆ ರಾಮಮಂದಿರ ಉದ್ಘಾಟನೆ ಕೆಲಸ ಮುಗಿಯಲಿ, ಆಮೇಲೆ ಕುಳಿತು ಮಾತನಾಡೋಣ ಎಂದು ಸಮಾಧಾನ ಹೇಳಿದರು. ಸಮಾಧಾನಗೊಳ್ಳದ ಕಾರ್ಯಕರ್ತರ ಸ್ಪರ್ಧಿಸುವ ನಿರ್ಧಾರ ಈಗಲೇ ಪ್ರಕಟಿಸುವಂತೆ ಪಟ್ಟು ಹಿಡಿದರು. ಆದರೂ ಸ್ಪರ್ಧೆಯ ಬಗ್ಗೆ ನಿರ್ಧಾರ ಪ್ರಕಟಿಸದ ಸಂಸದ ಅನಂತಕುಮಾರ್ ಹೆಗಡೆ ಕಾರ್ಯಕರ್ತರ ಭಾವನೆಯನ್ನು ಧಿಕ್ಕರಿಸುವುದು ಸಹ ಮೂರ್ಖವಾಗುತ್ತದೆ ಎಂದಾಗ ಖುಷಿಯಾದ ಅಭಿಮಾನಿಗಳು ಜೈ ಹಾಕಿದರು. ಭಟ್ಕಳದ ಕಾರ್ಯಕರ್ತರ ಒತ್ತಾಯದ ವೇಳೆ ಭಾವುಕರಾದ ಅನಂತಕುಮಾರ್ ಹೆಗಡೆ ಭಗವಧ್ವಜ ನೀಡುವ ಮೂಲಕ ಸ್ಪರ್ಧೆಯ ಕುರಿತು ಪರೋಕ್ಷ ಸಂದೇಶ ರವಾನಿಸಿದರು. ಬಿಜೆಪಿ ಹಾಗೂ ಸಂಘಟನೆ ಕಾರ್ಯಕರ್ತರು, ಅಭಿಮಾನಿಗಳು ಆಗಮಿಸಿದರು.
ಯಾರು ಚುನಾವಣೆಯಲ್ಲಿ ಕೆಲಸ ಮಾಡೋದಕ್ಕೆ ಯಾರು ಹಿಂಸರಿಯೋದಿಲ್ಲ. ಮತ್ತೆ ಯಾರು ಇಲ್ಲಿ ನಾವು ಸೇರಿದರೆ ಯಾರು ಎಲ್ಲೋ ನಿಮ್ಮ ಹೆಸರನ್ನು ಉಪಯೋಗಿಸ್ಕೊಳ್ಳೋ ಬದುಕಂಥದ್ದಲ್ಲ. ನಾವು ಚುನಾವಣೆಯಲ್ಲಿ ನೀವು ಚುನಾವಣೆ ನಿಲ್ತೀರಿ ಅಂದ್ರೆ ಹದಿನೈದು ಚುನಾವಣೆ ಕೆಲಸ ಮಾಡ್ತೀವಿ, ಇದು ಮಾಡಿದೀವಿ ಮಾಡ್ತೀವಿ. ಬೇರೆಯವ್ರಂಗೆ ಈಗ ಚುನಾವಣೆ ಇದು ನೋಡಿ ದುಡ್ಡು ಕೊಟ್ಟರೆ ಚುನಾವಣೆ ಕೆಲಸ ಮಾಡ್ಸೋದೇನಿಲ್ಲ,
ಹಿಂದೆ ಸರ್ದು ಒಂದ್ ಮನೆ ಮೂರ್ ಬಾಲ್ ಆಗ್ಬಿಡುತ್ತೆ.
ಅದಿಲ್ಲ. ಈಗ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಕೆಲಸ ಮಾಡ್ಲಿಕ್ಕೆ ಸಿದ್ರಿಲ್ಲ.
ಸುದ್ದಿ ಪ್ರಸಿದ್ಧ ಕ್ಷೇತ್ರ. ಒಂದು ಬದಿ ಭಟ್ಕಳದಿಂದ ಸ್ಟಾರ್ಟ್ ಆದ್ರೆ ಅಂಕೋಲಾನು ಅಥವಾ ಇನ್ನೊಂದು ಕಡೆಯಿಂದ ಸ್ಟಾರ್ಟ್ ಆದ್ರೆ ಸಿರ್ಸಿ ಯಲ್ಲಾಪುರ ಮುಂದೆ ಹೋದ್ರೆ ಒಂದು ಬದಿ ನಾಮಧಾರಿ ಸಮಾಜ ಪ್ರಾಬಲ್ಯ ಇದ್ರೆ, ಇನ್ನೊಂದು ಕಡೆ ಮರಾಠ ಸಮುದಾಯ ಪ್ರಾಬಲ್ಯ ಇರ್ತದೆ. ಬಹುತೇಕ ಮೀನುಗಾರ ಸಮುದಾಯ, ಮಡಿವಾಳ ಕಮ್ಯುನಿಟಿ, ಒಕ್ಕಲಿಗರು, ಹೀಗೆ ಹಿಂದುಳಿದ ವರ್ಗದವರು ಬಹಳ ದೊಡ್ಡ, ಸುಮಾರು ನನ್ನ ಅಂದಾಜಿನ ಪ್ರಕಾರ ಅರವತ್ತೈದು ಪರ್ಸೆಂಟ್ ಓಟುಗಳೇ ಬ್ಯಾಕ್ವರ್ಡ್ಸ್ ಓಟುಗಳಿದ್ದಾವೆ.
ಇದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಡ್ತಕ್ಕಂಥ ಕೊಟ್ಟಿರತಕ್ಕಂಥ ಕಾನೂನನ್ನು ತಿದ್ದುಪಡಿ ಮಾಡೋದ್ರ ಮುಖಾಂತರ ರಾಮ ಜನ್ಮಭೂಮಿಯ ಭವ್ಯ ನಿರ್ಮಾ ಮಂದಿರ ನಿರ್ಮಾಣ ಆಗಲಿಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥ ಮೋದಿ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲೇಬೇಕು. ಹಿಂದೂ ರಾಷ್ಟ್ರ ನಿರ್ಮಾಣದ ಮೊದಲ ಹೆಜ್ಜೆಯ ಗುರುತುಗಳು ಇವು.
ಸರ್ ರಾಜ್
ಸರ್, ರಾಜ್ಯ ಉಪಾಧ್ಯಕ್ಷರ ಆಯ್ಕೆನ ಎರಡನೇ ಕೆಜೆಪಿ ಅಂತ ಬಸವರಾಜ್ ಯತ್ನಾಳ್ ಅವರು ಹೇಳ್ತಾರೆ.
ಸರ್ ಸರ್ ಬಿಜೆಪಿ ಫಲಿತಾಂಶ ಬಂದ ರಾಜ್ಯ ಫಲಿತಾಂಶ ಬಂದ ನಂತರ ಪ್ರತಿಕ್ರಿಯೆಗೆ ಸಿಕ್ಕಿರಲಿಲ್ಲ ನಿಮಗೆ, ಹೀನಾಯ ಸೋಲಾಗಿದೆ.
ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ.
ಹಿಂದೆ ಸರ್ಕಾರ ಇತ್ತು.
ರಾಜಕೀಯದಲ್ಲಿ ಏಳು ಬೀಳುಗಳು ಸ್ವಾಭಾವಿಕ, ಬೇರೆ ಬೇರೆ ಅನೇಕ ಕಾರಣಗಳಿರ್ತವೆ. ಮುಂದಿನ ದಿವಸದಲ್ಲಿ ಬಿಜೆಪಿಗೆ ಖಂಡಿತವಾಗಿ ಒಳ್ಳೆ ಭವಿಷ್ಯ ಇದೆ. ಈ ಸಿದ್ದರಾಮಯ್ಯನ ದುರಹಂಕಾರಿ ಸರ್ಕಾರ ಹೆಚ್ಚು ದಿವಸ ಉಳಿಯುವುದಿಲ್ಲ ಮತ್ತು ಹಿಂದೂ ವಿರೋಧಿ ಸರ್ಕಾರ ಕರ್ನಾಟಕದಲ್ಲಿ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವರಿಗೆ ಅದನ್ನು ಬಿಟ್ಟು ಬೇರೆ ದಾರಿನೂ ಇಲ್ಲ. ಅವ್ರು ಬದುಕಬೇಕು ಅಂತಂದ್ರೆ ಮುಸಲ್ಮಾನರ ಹಿಜಾಬನ್ನು ಹಿಡ್ಕೊಂಡೇ ಓಡ್ತೋಗೋದು, ಹಿಜಾಬನ ಹಿಂದ್ಗಡೆನೇ ತಿರುಗ್ತಕ್ಕಂಥ ಈ ಸರ್ಕಾರಕ್ಕೆ ಹೆಚ್ಚು ದಿವಸ ಉಳಿಗಾಲ ಇಲ್ಲ. ಅದಕ್ಕೋಸ್ಕರ ಖಂಡಿತವಾಗಿ ಬಿಜೆಪಿ ಭವಿಷ್ಯ ಇದೆ. ಕರ್ನಾಟಕದಲ್ಲಿ ಮುಂದಿನ ದಿವಸ ಸರ್ಕಾರ ಬಿಜೆಪಿ ಕೂಡ.
ಸರ್.
ಈಗ ಚುನಾವಣೆ.
ಕಾರವಾರ ಉಪವಿಭಾಗದ ನೂತನ ಉಪವಿಭಾಗಾಧಿಕಾರಿಯಾಗಿ ಐಎಎಸ್ ಅಧಿಕಾರಿ ಕನಿಷ್ಕಾ. ಕಾರವಾರದ ಉಪವಿಭಾಗಾಧಿಕಾರಿಯಾಗಿ ಐಎಎಸ್ ಅಧಿಕಾರಿ ಕನಿಷ್ಕಾರವರು ಬುಧವಾರ ನಿಯೋಜನೆಗೊಂಡಿದ್ದಾರೆ. ಇವರು ಎರಡು ಸಾವಿರದ ಇಪ್ಪತ್ತೊಂದನೇ ಬ್ಯಾಚ್ನವರಾಗಿದ್ದಾರೆ. ಕಾರವಾರ ಎಸಿಯಾಗಿದ್ದ ಜಯಲಕ್ಷ್ಮಿ ರಾಯ್ಕೋಡ್ರವರನ್ನು ಧಾರವಾಡದ ಕೃಷಿ ವಿದ್ಯಾಲಯದ ಕುಲಸಚಿವರನ್ನಾಗಿ ಸರ್ಕಾರ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿದೆ. ಅದರಂತೆ ಶಿರಸಿ ಉಪವಿಭಾಗಾಧಿಕಾರಿಯಾಗಿದ್ದ ದೇವರಾಜ್ ಆರ್ ರವರನ್ನು ಧಾರವಾಡದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿಶೇಷ ಭೂಸ್ವಾಧೀನಾಧಿಕಾರಿಯಾಗಿ ನೇಮಕ ಮಾಡಲಾಗಿದೆ. ಶಿರಸಿಯ ನೂತನ ಉಪವಿಭಾಗಾಧಿಕಾರಿಯಾಗಿ ಎರಡು ಸಾವಿರದ ಇಪ್ಪತ್ತೊಂದನೇ ಬ್ಯಾಚ್ನ ಐಎಎಸ್ ಅಧಿಕಾರಿ ಅರ್ಪಣಾ ರಮೇಶ್ ರವರನ್ನು ನೇಮಕ ಮಾಡಲಾಗಿದೆ. ಸೇತುವೆ ಮೇಲಿಂದ ನದಿಗೆ ಹಾರಿದ ಯುವಕ, ಪೊಲೀಸರಿಂದ ಶೋಧ ಕಾರ್ಯ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ನಗರದ ಕಾಳಿ ಸೇತುವೆ ಮೇಲಿಂದ ಯುವಕನೋರ್ವ ನದಿಗೆ ಹಾರಿದ್ದು, ಆತನ ಪತ್ತೆಗಾಗಿ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಕಾರವಾರ ನಗರದ ಸೋನಾರ್ವಾಡದ ಮೂವತ್ತೈದು ವರ್ಷದ ಯುವಕ ಸೇತುವೆ ಮೇಲಿಂದ ಕಾಳಿ ನದಿಗೆ ಹಾರಿದ ಎನ್ನಲಾಗಿದೆ. ಇದನ್ನ ಗಮನಿಸಿರುವ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದೆ ಎನ್ನಲಾಗಿದೆ. ಇದೀಗ ಸ್ಥಳದಲ್ಲಿ ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿಗಳು ಹಾಗೂ ಕೋಸ್ಟ್ ಗಾರ್ಡ್ ಸಿಬ್ಬಂದಿಗಳು ಸೇರಿ ನದಿಗೆ ಹಾರಿರುವ ಯುವಕನ ಪತ್ತೆಗಾಗಿ ಶೋಧ ಕಾರ್ಯ ನಡೆಸುತ್ತಿದ್ದಾರೆ.
ಹಾಂ ಸರ, ಹಾಂ ಮಾಡಿ.
ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳ ಆಯ್ಕೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಉತ್ತರ ಕರ್ನಾಟಕ ರಾಜ್ಯ ಸಂಘಟನಾ ಸಂಚಾಲಕರಾದಂತಹ ದೀಪಕ್ ಕುಡಾಳ್ಕರ್ ಇವರ ನೇತೃತ್ವದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಸಂಚಾಲಕರನ್ನಾಗಿ ತುಳಸಿದಾಸ್ ಗಣಪತಿ ಪಾವಸ್ಕರ್ ಅವರನ್ನು ಆಯ್ಕೆ ಮಾಡಲಾಯಿತು.
ಸಂಘಟನಾ ಸಂಚಾಲಕನಾಗಿ ದುಂಡಪ್ಪ ಬಂಡಿ ವಡ್ಡರ್, ಮಂಜುನಾಥ್ ಯಲ್ಲಾಪುರ್, ರವೀಂದ್ರ ಮಂಗಳ ಭಟ್ಕಳ್, ಬಾಬು ಸಿದ್ದಿ ಯಲ್ಲಾಪುರ್, ಎನ್ಆರ್ ಮುಕ್ರಿ ಕುಮಟಾ, ಅಶೋಕ್ ಮುಂಡಗೋಡು, ಗಣೇಶ್ ಹಳ್ಳೇರ್ ಆಳ್ಂಕಿ ಹೊನ್ನಾವರ್, ಅಲ್ಪಸಂಖ್ಯಾತರ ಸಂಚಾಲಕರನ್ನಾಗಿ ಮೊಹಮ್ಮದ್ ಅಬ್ಬಾಸ್ ಕಾರವಾರ್, ಅಂತೋನಿ ಜಾರ್ಜ್ ಲೂಯಿಸ್ ಭಟ್ಕಳ್ ಆಯ್ಕೆ ಮಾಡಲಾಯಿತು. ಕಾರವಾರ ತಾಲೂಕಿನಲ್ಲಿ ಸಚ್ಚಿದಾನಂದ ಬೋರ್ಕರ್ ತಾಲೂಕು ಸಂಚಾಲಕ ಅವರನ್ನು ಆಯ್ಕೆ ಮಾಡಲಾಯಿತು.